ಹಲೋ ಎಲ್ರಿಗೂ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. ಈ ದಿನ ನಾನು ವ್ಲಾಗ್ನ ಬೆಳಗ್ಗೆಯಿಂದನೇ ಶುರು ಮಾಡಿದ್ದೀನಿ. ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಲೈಕ್ ಮಾಡಿ, ಸ್ಕಿಪ್ ಮಾಡದೆ ಕೊನೆಯ ತನಕ ನೋಡಿ, ವಿಡಿಯೋ ತುಂಬ ಚೆನ್ನಾಗಿರುತ್ತೆ. ಹಾಗೆ ನಮ್ಮ ಮನೆಯಲ್ಲಿ ಹಬ್ಬ ಯಾವ ರೀತಿ ಮಾಡಿದ್ವಿ ಅನ್ನೋದನ್ನು ಶೇರ್ ಮಾಡ್ಕೊಂಡಿದ್ದೀನಿ. ಗೊತ್ತಾ? ನಾವು ಜಾಸ್ತಿ ಚಿಕ್ಕವರಪ್ಪಯ್ಯ ಅರವಿಂದ್ ಕೊಟ್ರಿ. ನಾಗಮ್ಮನ ಇಷ್ಟೊತ್ತಿಗೆ ಸ್ನಾನ ಆಗೈತಲ್ಲ.
ಅಗ್ರಣಿ.
ಅಗ್ರಣಿದು. ಹೋಗಪ್ಪ.
ಆತನ ವೀಡಿಯೋ ತಡ್ಕೊಬತ್ತ, ವೀಡಿಯೋ ತೆಗಿತೀನಿ. ಅವಾಗೇ ಸೀರೆಗಳು ಹಿಂಗೆ ಅಲ್ಲಾಡ್ಸೋದು.
ಹಿಂಗೆ ಹಿಂಗೆ ಅಲ್ಲಾಡ್ಸೋದು ಸೀರೆ ಎಲ್ಲ.
ಮೆತ್ತಡ್ ಸೀರೆ.
ಆಯ್ತು, ಲೈಲೇದಮ್ ಲೇಪ್ಸ್ లోపల నడుసు. ಅಂತಾನೆ ಎಮ್ಮೆ ಅಂದಾಗ ಅವ್ನು ಎಮ್ಮೆ ಕೊಟ್ಟು ನಾನು. ఇంకా లేదు, వస్తుందా? ఎవడన్నా బిజీ ఉంది కదా.
మరి వరలక్ష్మికి?
ಬೇರೆ ಕಟ್ಸಿಂటారు. ఇది ఈ అమ్మకి, ఆ అమ్మకి. మేము అవుడే అడిగిండే కదా.
ನೀರೈದು ನಾಯಿಗೆ ಇವತ್ತು.
ಒಂದು ಸ್ವಲ್ಪ ತೊಳೆಯುವಂಥ ಬಟ್ಟೆಗಳೆಲ್ಲ ಇದ್ವು, ಅದಕ್ಕೋಸ್ಕರ ಒಗೆದು ಬಿಡೋಣ ವಾಷಿಂಗ್ ಮಿಷಿನ್ಗೆ ಹಾಕ್ಬಿಟ್ಟು ಅಂತಂದು ಹೊರಗಡೆ ಹಾಕಿದ್ದೀನಿ. ಅದರಲ್ಲಿ ಸ್ವಲ್ಪ ತೊಳಿತಾ ಇದ್ದೀನಿ, ಒಂದು ಸ್ವಲ್ಪ ಹಂಗೆ ಇಡ್ತೀನಿ. ಒಂದು ವಾರಕ್ಕೆ ಫುಲ್ ಬಿಚ್ಚಾಕಿರುವಂಥ ಬಟ್ಟೆ. ಈ ನಡುವೆ ಅದು ಸ್ಯಾರಿ ಬಿಸ್ನೆಸ್ ಅದು ಸ್ಟಾರ್ಟ್ ಮಾಡಿದಾಗಿಂದ ಬಟ್ಟೆಗಳೆಲ್ಲ ಫುಲ್ ಪೆಂಡಿಂಗ್ ಇದ್ಬಿಟ್ಟಿದ್ದಾವೆ. ಅದಕ್ಕೆ ನಮ್ಮಮ್ಮ ತೊಳ್ಕೊಡ್ತೀನಿ ಅಂದರು, ನಾನೇ ಬೇಡ ಬಿಡು, ಟೈಮ್ ಸಿಕ್ದಂಗೆಲ್ಲ ತೊಳ್ಕೊತೀನಿ ಅಂತ ಬಟ್ಟೆಗಳು ಮಾತ್ರ ನಾನೇ ತೊಳಿತಾ ಇದ್ದೀನಿ. ಅದರಲ್ಲಿ ಸ್ವಲ್ಪ ನಮ್ಮ ಮನೆಯವ್ರದ್ದು ಮತ್ತು ಮಕ್ಕಳದ್ದು ಅರ್ಜೆಂಟ್ ಇತ್ತು. ವೈಟ್ ಬಟ್ಟೆಗಳೆಲ್ಲ ತುಂಬ ಬಿಟ್ಟಾಕಿದ್ರು ನಮ್ಮ ಮನೆಯವರು. ಅದಕ್ಕೆ ಎಲ್ಲ ತೊಳೆದು ಬಿಟ್ಟು ನೆಕ್ಸ್ಟು ನನ್ನ ಕೆಲಸಗಳು ಸ್ಟಾರ್ಟ್ ಮಾಡೋಣ ಅಂತ. ನಮ್ಮಮ್ಮ ಬೆಳಿಗ್ಗೆನೇ ಸ್ನಾನ ಮಾಡ್ಕೊಂಡು ಬಂದರು. ಅರವಿಂದನು ನಮ್ಮಮ್ಮ ಫುಲ್ ಅದೇ ಥರ ಕಾಮಿಡಿ, ಯಾವಾಗಲೂ ಹಂಗೆ ಮಾತಾಡ್ತಾ ಇರ್ತಾರೆ ಹೇಳ್ರಿ, ಅಜ್ಜಿ ಮೊಮ್ಮಗ. ಹಾಗಾಗಿ ಅದು ಸ್ಟಾರ್ಟಿಂಗಲ್ಲಿ ನೋಡಿದ್ರಲ್ಲ, ಅವರಿಬ್ಬರು ಅದೇ ರೀತಿಯೇ ಇರ್ತಾರೆ. ಆಮೇಲೆ ಏನು ಹಂಗೆ ಮಾತಾಡ್ತಾರೆ ಅಂತ ಅಂದ್ಕೋಬೇಡಿ ನೀವು. ನೋಡೋ ಅಂಥವ್ರು ಸ್ವಲ್ಪ ಜನ ಹಂಗೆ ಅಂದ್ಕೊತಾರೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಹಾಗೆ ಬಟ್ಟೆಗಳು ಹೇಳಿದ್ನಲ್ಲ, ಸ್ವಲ್ಪ ತೊಳೆದು ಬಿಟ್ಟು ಆಮೇಲೆ ನೆಕ್ಸ್ಟು ಹೊರಗಡೆದೆಲ್ಲ ತೊಳೆದು ವಾರ ಎಲ್ಲ ಮಾಡಿ ನಾನು ಸ್ನಾನ ಮಾಡ್ಕೊಂಡು ಮತ್ತು ಪೂಜೆಗೆಲ್ಲ ರೆಡಿ ಮಾಡ್ಕೋಬೇಕು. ನಾವೇನು ವರ್ಷ ವರ್ಷ ಲಕ್ಷ್ಮಿನ ಹಂಗೆಲ್ಲ ಕೂರಿಸೋದು ಅಭ್ಯಾಸ ಇಲ್ಲ. ತೋರಿಸ್ತೀನಿ ನಾನು ಯಾವ ರೀತಿ ಮಾಡಿದೆ ಸಿಂಪಲಾಗಿ ಪೂಜೆ ಅಂತ. ನಾವು ದೇವರು ಹಿಂಗೆ ಕೇಳಲ್ಲ, ನಮ್ಗೆ ಆಡಂಬರವಾಗಿ ಮಾಡಬೇಕು ಅಂತಂದೇನು ಕೇಳಲ್ಲ. ನಮ್ಮ ಹತ್ರ ಏನಿದ್ದರೆ ಅದರಲ್ಲಿ ನೀಟಾಗಿ ಸ್ವಚ್ಛವಾಗಿ ಮಾಡಿಟ್ರೆ ಸಾಕು ಅನ್ನೋದು ನನ್ನ ಉದ್ದೇಶ. ನೀವು ಯಾವ ರೀತಿ ಅಂತೀರಾ ಅಂತಂದು ಹೇಳಿ. ನಾನೇನು ಹಂಗೆ ತಿಳ್ಕೊಂಡಿರೋದು. ಯಾಕಂದರೆ ನಮ್ಮ ಹತ್ರ ಆಡಂಬರವಾಗಿ ಮಾಡಿ ಇಲ್ಲದೇ ಇದ್ದರೂ ಮಾಡಬೇಕು ಅಂತ ದೇವರೇನು ಕೇಳಲ್ಲ. ನಮ್ಮ ಹತ್ರ ಏನಿದ್ದರೆ ಅದು ಅದು ಶುದ್ಧವಾಗಿರ್ಬೇಕು ಅಷ್ಟೇ. ಇಷ್ಟೇ ನಾನು ತಿಳ್ಕೊಂಡಿರೋದು.
ಹಾಗೆ ಈಗ ಬಟ್ಟೆ ತೊಳೆದ್ನಲ್ಲ, ಅದನ್ನು ವೈಟ್ ಬಟ್ಟೆಗಳೆಲ್ಲ ಇಲ್ಲಿ ಹಾಕ್ತೀನಿ ಇವ್ರ ಮನೆ ಹತ್ರ. ಯಾಕಂದರೆ ಶೀಟ್ಸ್ ಇದ್ದಾವೆ, ಮಳೆ ಬಂದ್ರೂ ಸ್ವಲ್ಪ ನೆನೆಯಲ್ಲ ಬಟ್ಟೆ. ಮತ್ತು ಇವು ಪಾರಿವಾಳ ಏನು ಮಾಡ್ತಾವಂದರೆ ನಮ್ಮ ಮನೆ ಮುಂದೆ ಹಾಕ್ಬಿಟ್ರೆ ಅದ್ರ ಮೇಲೆ ಬಂದು ಕುತ್ಕೊತವೆ. ಆ ಟೈಮಲ್ಲಿ ಅವು ವೈಟ್ ಬಟ್ಟೆ ಫುಲ್ ಎಲ್ಲ ಗಲೀಜಾಗ್ಬಿಡ್ತವೆ. ಅದಕ್ಕೆ ನಾನು ವೈಟ್ ಬಟ್ಟೆ ಮಾತ್ರ ಈ ರೀತಿ ಎಲ್ಲ ನೀಟಾಗಿ ಒರೆಸ್ಬಿಟ್ಟು, ಧೂಳು ಏನಾದರೂ ಆ ರೀತಿ ಇದ್ದರೆ ಒರೆಸಿ ಅದ್ರ ಮೇಲೆ ಹಾಕ್ಬಿಡ್ತೀನಿ. ಚೆನ್ನಾಗಿ ನೆರಳಲ್ಲೇ ಚೆನ್ನಾಗಿ ಆರುತ್ತೆ. ಇನ್ನೊಂದು ಇದು ಎಲ್ಲ ಹೊಸ ಬಟ್ಟೆಗಳು ನಮ್ಮ ಮನೆಯವ್ರದ್ದು. ಅಲ್ಲಿ ಇಲ್ಲಿ ಪೂಜೆಗಳಿಗೆ ಮತ್ತು ಇದು ಯಾವುದು ಮಂತ್ರಾಲಯಗೆಲ್ಲ ಹಾಕ್ಕೊಂಡೋಗಿದ್ವಲ್ಲ ವೈಟ್ ಬಟ್ಟೆಗಳೆಲ್ಲನೂ ಹಾಗೆ ಎತ್ತಿಟ್ಟಿದ್ದೆ, ಅವನ್ನೇ ಈಗೆಲ್ಲ ತೊಳೆದಿರೋದು. ಅವನು ಅದಕ್ಕೆ ಮುಂಚೆ ಹಾಕ್ಕೊಂಡ್ರೆ, ಅದು ಆದಮೇಲೆ ಹಾಕ್ಕೊಂಡ್ರೆ ವೈಟ್ ಬಟ್ಟೆಗಳು ಫುಲ್ಲು ಬಿಚ್ಚಾಕ್ಬಿಟ್ಟವ್ರೆ. ಅದಕ್ಕೆ ನೋಡಿ ಫಸ್ಟ್ ಇವ್ರದ್ದೆಲ್ಲ ತೊಳೆದ್ಬಿಟ್ರೆ ನನಗೆ ಅರ್ಧ ಕೆಲಸ ತಪ್ಪದಂಗೆ. ನಂದು ಬೇಕಾದರೆ ಒಂದು ವಾರ ಲೇಟ್ ಆದರೂ ನಡೆಯುತ್ತೆ, ಮಕ್ಕಳದು ನಮ್ಮ ಮನೆಯವ್ರದ್ದು ಇಲ್ಲ ಅಂದರೆ ಆಗಲ್ಲ. ಅವ್ರು ಯಾವಾಗಲೂ ಕೇಳ್ತಾನೆ ಇರ್ತಾರೆ ಬಟ್ಟೆ ತೊಳಿ ನಮ್ಮ ಬಟ್ಟೆ ತೊಳಿ ಅಂತ. ಅದಕ್ಕೆ ಫಸ್ಟ್ ಇವರ ಮುಗಿಸ್ಬಿಡೋಣ ಅಂತ ನಮ್ಮ ಮನೆಯವ್ರದ್ದು ವೈಟ್ ಬಟ್ಟೆ ಈ ತಂತಿ ಫುಲ್ ಆಯಿತು ನೋಡಿ, ಶರ್ಟ್ ಅಂತೆ ಸ್ಲಾಗ್ ಅಂತೆ ಎಲ್ಲನೂ. ಅದು ಒಂದೊಂದೇ ಹಾಕ್ಕೊಂಡು ಬಿಚ್ಚಾಕಿರೋವಂತೆ ಅಷ್ಟೇ, ಅದಕ್ಕೆ ಕೊಳೆ ಆಗಿರಲ್ಲ, ವಾಷಿಂಗ್ ಮಿಷನ್ಗೆ ಹಾಕ್ತೆ. ಇನ್ನೊಂದು ಸ್ವಲ್ಪ ಜಾಸ್ತಿ ಇದು ವೈಟ್ ಬಟ್ಟೆ ಎಲ್ಲ ಕಾಲರ್ ಪಟ್ಟಿ ಎಲ್ಲ ಕೊಳೆ ಆಗಿದ್ರೆ ಅಷ್ಟು ಕ್ಲೀನಾಗಿ ಏನು ಹೋಗಲ್ಲ. ವಾಷಿಂಗ್ ಮಿಷನ್ಸು ನಾವು 30,000 ತಗೊಂಡ್ರು ಅಷ್ಟೇ, 40,000 ತೊಗೊಂಡ್ರು ಅಷ್ಟೇ, ಸ್ವಲ್ಪ ಬ್ರಷ್ ಮಾಡಿನೇ ಹಾಕ್ತಾ ಇರ್ತಾರೆ ತುಂಬ ಜನ ನೋಡಿದ್ದೀನಿ ನಾನು, ಅದಕ್ಕೆ ಹೇಳ್ದೆ. ಈಗ ಬನೀನ್ಸು ಅವು ಇದ್ವು, ಅವನ್ನು ಎಲ್ಲ ನೀಟಾಗಿ ಒಣಗಾಕ್ಬಿಡ್ತಾ ಇದ್ದೀನಿ. ಸೊ ಹಿಂಗೆ ಈಗ ನನಗೆ ಮುಂಚೆ ವೀಡಿಯೋಸ್ ಮಾಡಬೇಕಾದ್ರೆ ಸ್ವಲ್ಪ ಪರವಾಗಿಲ್ಲ ಅನ್ನಿಸ್ತು. ಈ ಸ್ಯಾರಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿದಾಗಿಂದ ಒಂದು ನಿಮಿಷನೂ ನನಗೆ ರೆಸ್ಟ್ ಅನ್ನೋದು ಸಿಗ್ತಾಯಿಲ್ಲ, ಅಷ್ಟೊಂದು ಕೆಲಸಗಳಿರ್ತವೆ. ಅದರಲ್ಲಿ ಆ ವೀಡಿಯೋಸ್ ಮಾಡಬೇಕು, ಈ ವೀಡಿಯೋಸು, ಇದು ತುಂಬ ರಿಸ್ಕ್ ಆಗಿಬಿಟ್ಟೈತೆ ನನಗೆ. ನೋಡೋಣ, ಎಲ್ಲ ಸ್ಟಾರ್ಟಿಂಗಲ್ಲೇ ಎಲ್ಲನೂ ಸಕ್ಸಸ್ಫುಲ್ಲಾಗಿ ಆಗಲ್ವಲ್ಲ. ಸೊ ನಾವು ಎಲ್ಲ ಕಷ್ಟಪಟ್ಟಂತೆ ಪ್ರತಿಫಲ, ಕಷ್ಟಪಡೋಣ ಆದಷ್ಟು. ಒಂದು ಕೆಲಸಕ್ಕೆ ನಾವು ಕೈ ಹಾಕಿದ್ಮೇಲೆ ಮಧ್ಯದಲ್ಲೇ ಬಿಡಬಾರ್ದು, ಆದಷ್ಟು ಕಷ್ಟಪಡೋಣ, ದೇವ್ರಿಗೆ ಬಿಡೋಣ ಪ್ರತಿಫಲ ಅನ್ನೋದು. ಸೊ ನಮ್ಮ ಕಷ್ಟ ನೋಡಿ ನಮ್ಮ ಕಷ್ಟಕ್ಕೆ ಎಷ್ಟು ಪ್ರತಿಫಲ ಸಿಕ್ಕಬೇಕೋ ಅದು ಕೊನೆಗಾದಾಗಿ ಕೊಟ್ಟೇ ಕೊಡ್ತಾನೆ ಅನ್ನೋದು ನನ್ನ ಗಟ್ಟಿಯಾಗಿ ನನ್ನ ನಂಬಿಕೆ. ಅದು ನಾನು ಮುಂಚೆಯಿಂದ ಅದೇ ರೀತಿ ನಂಬ್ಕೊಂಡು ಬಂದೀನಿ, ಅದೇ ರೀತಿ ನನಗೆಲ್ಲ ಒಳ್ಳೇದಾಗಲೇ ಬರ್ತಾಯಿದೆ. ಫಸ್ಟ್ ಸ್ಟಾರ್ಟಿಂಗಲ್ಲಿ ನಾನು ತುಂಬ ಕಷ್ಟಪಟ್ಟಿದ್ದೀನಿ, ಈಗ ಪರವಾಗಿಲ್ಲ, ಒಂದೊಂದಾಗಿ ನನಗೆ ಇದಾಗ್ತಿದೆ. ಸ್ವಲ್ಪ ನನಗೆ ಕಷ್ಟ ಅಂದರೆ ಕೆಲಸಗಳು ಜಾಸ್ತಿ ಆಗ್ತಿದೆ, ಮಾಡೋಣ. ಅದನ್ನು ಮಾಡಲಿಲ್ಲ ಅಂದರೆ ಇನ್ನೇನಕ್ಕೆ ನಾವು ಮನುಷ್ಯರಾಗಿ ಹುಟ್ಟೋದು. ಸ್ವಲ್ಪ ನನಗೆ ರೆಸ್ಟೇ ಇರಲ್ಲ, ಆ ರೀತಿ ಕೆಲಸಗಳಾಗ್ತಾಯಿದೆ. ಅದಕ್ಕೆ ನಾನೇ ಹೇಳಿದ್ನಲ್ಲ, ಸ್ವಲ್ಪ ಹೊತ್ತು ರೆಸ್ಟ್ ಇರಬಾರ್ದು, ಆ ರೀತಿ ಬ್ಯುಸಿ ಆಗಿರಬೇಕು ಹೆಣ್ಮಕ್ಳು ಅಂತ. ಅದಕ್ಕೋಸ್ಕರ ನಾನು ಫುಲ್ಲು ಹೆವಿ ವರ್ಕ್ ತೊಗೊಂಡಿದ್ದೀನಿ. ಹಾಗೆ ನಾನು ಬಟ್ಟೆ ಎಲ್ಲ ತೊಳೆದ್ಬಿಟ್ಟು ಹೊರ್ಗಡೆದೆಲ್ಲ ತೊಳೆದು ನಾನು ಬರೋಷ್ಟರಲ್ಲಿ ಹೂವು ಮಾರ್ತಾ ಬಂದಿದ್ದರು ಅಜ್ಜಿ. ಅವರೇನೆ ಒಂದು ಇದು ತುಳಸಿ ಹಾರನು ಮತ್ತು ಹೂ ತಂದಿದ್ದರು. ನಾನು ತುಳಸಿ ಹಾರ ಒಂದು ತೊಗೊಂಡೆ ಒಂದು ವಾರದಷ್ಟು, ಮತ್ತು ಒಂದು ವಾರಷ್ಟು ಇದು ಸೇವಂತಿಗೆ ಹೂವು ಪೂಜೆಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಮೊನ್ನೆ ಹೋದಾಗ ನಾನು ಇವು ಒಂದು ರೋಸ್ ಅಂತಾರಲ್ಲ, ಅದನ್ನು ನಾವು ಸುನಾಮಿ ಅಂತ ಕರಿತೀವಿ, ಅದಕ್ಕೋಸ್ಕರ ನಾನು ಬೇಗ ಹೇಳೋಕ್ಕೆ ಬರಲಿಲ್ಲ. ಅವನ್ನ ತೊಗೊಂಡು ಬಂದಿದ್ದೆ. ಮಧ್ಯೆ ಮಧ್ಯೆ ಅವು ಇಟ್ಟು ಸೇವಂತಿಗೆ ಹೂವು ಇಟ್ಟರು ಮತ್ತು ಪತ್ರೆ ಇಟ್ಟರೆ ತುಂಬ ಚೆನ್ನಾಗಿರುತ್ತೆ, ತುಳಸಿ ಮಾಲೆ ಹಾಕ್ಬಿಟ್ರೆ.
ಮೇಯ್ನ್ಲಿ ಹೇಳ್ಬೇಕಂದ್ರೆ ರಾಘವೇಂದ್ರ ಸ್ವಾಮಿಗೆ ತುಳಸಿ ಮಾಲೆ ಅಂದರೆ ತುಂಬ ಇಷ್ಟ. ಹಾಗಾಗಿ ತುಳಸಿ ಮಾಲೆ ನನಗೆ ಫೋಟೋ ಪೂಜೆ ಮಾಡಬೇಕಾದ್ರೆ ನನಗೆ ಅದು ತುಳಸಿ ಮಾಲೆ ಇರಲೇಬೇಕು, ವಾರಕ್ಕೊಂದ್ಸರಿ ಆದರೂ ಅನಿಸುತ್ತೆ ಮನಸ್ಸಿಗೆ. ಅದು ಫೋಟೋ ತಂದಾಗಿಂದ ಏನೋ ಒಂಥರ ಲಕ್ಷಣ ಆ ಮಾಲೆ ಹಾಕಿದ್ರೆ ದೇವರಿಗೆ. ನಾನು ತೋರಿಸ್ತೀನಿ ನೋಡಿ, ಆ ರೀತಿ ಸ್ವಲ್ಪ ಹಾಕಿ ಮತ್ತು ಸೇವಂತಿಗೆ ಹೂವು ಹಂಗಿಟ್ಟಿದ್ದೆ, ಆಮೇಲೆ ತೆಗೆದುಬಿಟ್ಟು ಒಂದು ಹಾರದ ಥರ ಹಾಕಿದ್ದೀನಿ. ಅವು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ನಾನು ಈ ಚಿಕ್ಕ ಫೋಟೋಗಳಿಗೆ ಇಟ್ಟಿದ್ದೀನಿ. ಮುಂಚೆ ಆ ರೀತಿ ಇಟ್ಟೆ, ನನಗೆ ಯಾಕೋ ಆ ರೀತಿ ಚೆನ್ನಾಗಿ ಕಾಣಿಸ್ಲಿಲ್ಲ, ಮತ್ತೆ ಹಾರನೇ ಹಾಕ್ಬಿಟ್ಟೆ, ಭಾಳ ಚೆನ್ನಾಗಿ ಅನ್ನಿಸ್ತು. ಆಮೇಲೆ ಫೈನಲಾಗಿ ತೋರಿಸ್ತೀನಿ ನಿಮಗೆ. ಈಗ ನೋಡಿ, ಅದೆಲ್ಲ ಡೆಕೋರೇಷನ್ ಎಲ್ಲ ಮಾಡಿಬಿಟ್ಟು ಫೋಟೋಗೆ. ನಾನು ವರ್ಷ ವರ್ಷ ಇದೇ ರೀತಿಯೇ ಮಾಡೋದು ಪೂಜೆ. ಸಿಂಪಲಾಗಾದರೂ ನನಗೆ ತುಂಬ ಇಷ್ಟ ಆಗುತ್ತೆ ನಾನು ಮಾಡುವಂಥ ಪೂಜೆ, ನನಗೆ ಇಷ್ಟ. ಯಾರೇ ಆಗಿರ್ಬೋದು ಅವ್ರು ಮಾಡುವಂಥ ಪೂಜೆಗಳು ಅವರೇ ಇಷ್ಟಪಡ್ತಾರೆ ಹೇಳಿ. ಹಾಗೆ ಇದು ಸ್ಯಾರಿ ಬಂದುಬಿಟ್ಟು ನಮ್ಮ ಮನೆಯವರು ನೀನು ತಗೋ ಇದನ್ನು ಅಂತಂದು ಹೇಳಿದರು. ನಾನು ತಂದಿರುವಂಥ ಸ್ಯಾರೀಸಲ್ಲೇ ಇದು 2100 ಆಗುತ್ತೆ. ಪ್ರೀಮಿಯಂ ಕ್ವಾಲಿಟಿ, ತುಂಬ ಚೆನ್ನಾಗಿದೆ. ಅದಕ್ಕೆ ಈ ಬ್ಲೌಸ್ ಸ್ಟಿಚ್ ಮಾಡಿಸ್ಕೊಂಡು ನೀನು ಹಾಕೋ, ತುಂಬ ಚೆನ್ನಾಗಿ ಕಾಣುತ್ತೆ ಅಂತ ನಮ್ಮ ಮನೆಯವರು ತಂದಾಗಿಂದ ಹೇಳ್ತಾಯಿದ್ರು. ಅದು ಬ್ರೌನ್ ಕಲರ್, ಅಂದರೆ ಕಾಫಿ ಕಲರ್ ಅಂತಾರಲ್ಲ, ಬ್ರೌನ್ ಕಾಫಿ, ಆ ಥರ ಬರುತ್ತೆ ಸ್ಯಾರಿ ಆ್ಯಂಡ್ ಇದು ಬ್ಲೌಸು. ಅಂದರೆ ದೊಡ್ಡ ಬಾರ್ಡ್ರಲ್ಲಿ ಮಧ್ಯದಲ್ಲಿ ಆ ರೀತಿ ಆಫ್ ವೈಟಲ್ಲಿ ಫ್ಲವರ್ಸು ಆ್ಯಂಡ್ ಡಿಸೈನ್ ಕಲರ್ ಬಂದಿದೆ. ತುಂಬ ಚೆನ್ನಾಗಿರುತ್ತೆ. ಇದನ್ನು ವೇರ್ ಮಾಡಿದಾಗ ತಪ್ಪದೆ ಶೇರ್ ಮಾಡ್ಕೊತೀನಿ ನಿಮ್ಮ ಜೊತೆ. ಇದರಲ್ಲಿ ಅದೊಂದು ಪೀಸು, ಇದೊಂದು ಪೀಸು, ಎರಡು ಸೋಲ್ಡ್ ಔಟ್ ಆಯಿತು. ಇನ್ನು 3 ಕಲರ್ಸ್ ಇದೆ. ಒಂದು ಪರ್ಪಲ್ ಇದೆ, ಭಾಳ ಚೆನ್ನಾಗಿದೆ ಅದನ್ನು. ನನಗೆ ಪರ್ಪಲ್ ತುಂಬ ಇದ್ವು, ಅದಕ್ಕೆ ನಾನು ಪರ್ಪಲ್ ತಗೊಳ್ಳಿಲ್ಲ. ನಮ್ಮ ಮನೆಯವರು ಪರ್ಪಲ್ ಬೇಡ ಬಿಡು, ತುಂಬ ಇದ್ದಾವೆ, ಇದು ಕಾಫಿ ಬ್ರೌನ್ ಇದೆ ತಗೋ ಅಂತಂದರು. ಅದಕ್ಕೆ ನಾನು ಇದನ್ನೇ ತಗೊಂಡೆ. ಪರ್ಪಲ್ ಇದೆ, ಒಂದು ಗ್ರೀನ್ ಇದೆ, ಇನ್ನೊಂದು ಪಿಂಕ್ ಇದೆ. ಸೊ ಪಿಂಕ್ ಆ್ಯಂಡ್ ಯೆಲ್ಲೋ, ಅದು ತುಂಬ ಚೆನ್ನಾಗಿದೆ. ಇನ್ನು 3 ಕಲರ್ಸ್ ಇತ್ತು. ಇದನ್ನು ಪೂಜೆಗೆ ಇಟ್ಕೊಂಡೆ. ಇದನ್ನು ನಾನೇ ಹಾಕ್ಕೊಳ್ಳೋಣ, ಉಟ್ಕೊಳ್ಳೋಣ, ಲಕ್ಷ್ಮಿಗೆ ಇಟ್ಬಿಟ್ಟು ಪೂಜೆಗೆ ನೆಕ್ಸ್ಟು ನಾನು ಉಟ್ಕೊಳ್ಳೋಣ ಹೊಲಿಸ್ಕೊಂಡು ಅಂತ. ಯಾಕಂದರೆ ನಾವು ಫಸ್ಟು ದೇವ್ರಿಗೆ ಇಡಬೇಕಲ್ವ, ದೇವ್ರಿಗೆ ಇಟ್ಟಾದಮೇಲೆ ನಾವು ತೊಗೋಬೇಕು ಆ ಸ್ಯಾರಿನ. ಅದನ್ನು ಮತ್ತೆ ಗಿಫ್ಟೆಡ್ ಆಗಿ ಯಾರಿಗೂ ಕೊಡಬಾರ್ದು ಅಂತಾರೆ ದೇವ್ರಿಗೆ ಇಟ್ಟಿರೋದು. ನಾನು ವರ್ಷ ವರ್ಷ ಈ ರೀತಿ ಒಂದು ನನ್ನ ಕೈಲಿ ಎಷ್ಟಾದರೆ ಅಷ್ಟರದ್ದು ಸ್ಯಾರಿ ಇಡ್ತೀನಿ ದೇವ್ರಿಗೆ. ಈ ರೀತಿ ಫೋಟೋ ಪೂಜೆ ಮಾಡ್ಕೊತೀನಿ ನೋಡಿ. ಈಗ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಫೋಟೋಗಳು. ಸ್ವಲ್ಪ ಹೂವಿದ್ರೂ ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು ನನ್ನ ಮನಸ್ಸಿಗೆ ಪೂಜೆ ಮಾಡಬೇಕಾದ್ರೆ. ನೋಡಿ ಈಗ ರಾಘವೇಂದ್ರ ಸ್ವಾಮಿಗೆ ಹೂವು ಹಾಕಿದ್ದೀನಿ, ಆ ರೀತಿ ಹಾಕ್ತೆ. ನಿಮ್ಗೆ ಯಾವ ರೀತಿ ಅನ್ನಿಸ್ತು ಅಂತಂದು ಹೇಳಿ ನನಗೆ ತಪ್ಪದೇನೆ. ಕೊನೆಯದಾಗಿ ಎಲ್ಲ ಕ್ಲಿಯರ್ ಆದಮೇಲೆ ಈಗ ಫೋಟೋ ಪೂಜೆ ಮಾಡಬೇಕು ಅಂತಂದು ಹೇಳ್ಬಿಟ್ಟು ಅದು ಮಾಡಿದೆ. ಮಾಡಾದಮೇಲೆ ಮತ್ತೆ ಒಂದೆರಡು ಇನ್ನೂ ಬಾಗಿಲಲ್ಲಿ ಹಚ್ಚೋದು ಇರಬೇಕಾಗಿತ್ತು, ಅದು ಊದುಬತ್ತಿ, ಅದನ್ನು ತೊಗೊಂಡು ಈಗ ನೆಕ್ಸ್ಟ್ ಅಲ್ಲೂ ಇಟ್ಟೋಣ ಅಂತ ತೊಗೊತಾ ಇದ್ದೀನಿ ಹಚ್ಕೊಂಡು. ನಿಮ್ಮ ಮನೆಗಳಲ್ಲಿ ಎಲ್ಲ ಯಾವ ರೀತಿ ಮಾಡಿದ್ರಿ ಫೋಟೋ ಪೂಜೆ ಆಗಿರ್ಬೋದು, ಇಲ್ಲ ವರಮಹಾಲಕ್ಷ್ಮಿ ಹಬ್ಬ ಕೂರಿಸಿದ್ರಾ, ಲಕ್ಷ್ಮಿನ ಕೂರಿಸಿದ್ರಾ, ನನಗೂ ಶೇರ್ ಮಾಡ್ಕೊಳ್ಳಿ. ನಾವಂತೂ ವರ್ಷ ವರ್ಷ ಇದೇ ರೀತಿಯೇ ಮಾಡೋದು. ನೆಕ್ಸ್ಟು ನೋಡೋಣ, ದೇವ್ರ ಅನುಕೂಲ ಕೊಟ್ಟರೆ ನೆಕ್ಸ್ಟು ನಾವು ಕೂರ್ಸೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ ಆ ದೇವ್ರು ಯಾವಾಗ ನಮಗೆ ಟೈಮು ಒಂದು ಗಳಿಗೆ, ಅದೂ ತುಂಬ ಇಂಪಾರ್ಟೆಂಟ್ ಆಗುತ್ತೆ ನಮಗೆ ಟೈಮು ಗಳಿಗೆ ಅನ್ನೋದು ಕೊಡೋದು. ಆ ಟೈಮ್ಗೆ ನಾನು ಕೂರಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡಿ ಫೈನಲಿ ದೇವ್ರ ಪೂಜೆ ಎಲ್ಲ ಆಯಿತು. ಇನ್ನು ಹೊರಗಡೆ ಅಪ್ಪು ಫೋಟೋ ಮತ್ತು ನಮ್ಮ ಅತ್ತೆ ನಮ್ಮ ಮಾವ ಫೋಟೋ, ಈ ಕಡೆ ವಾಲ್ಮೀಕಿ ಫೋಟೋ ಎಲ್ಲ ಇತ್ತು. ಇದಕ್ಕೆಲ್ಲ ಪೂಜೆ ಮಾಡ್ಕೊಂಡು ನೆಕ್ಸ್ಟ್ ಬಾಗಿಲು ಪೂಜೆ ಮಾಡಿಬಿಟ್ಟು ಅಲ್ಲಿ ಇಟ್ಬಿಡ್ತೀನಿ ಊದುಬತ್ತಿನ.
ಮತ್ತು ನೈಟ್ ಆಗಲೇ ಒಂದು 8 ಗಂಟೆ ಆಗಿತ್ತು. ಇದುವರೆಗೂ ನಾನು ಇನ್ನೂ ಸ್ವಲ್ಪ ಅಡುಗೆನೂ ಮಾಡಿರಲಿಲ್ಲ ಏನೋ. ಅದಕ್ಕೆ ಫಸ್ಟ್ ಪೂಜೆ ಮುಗಿಸ್ಬಿಟ್ಟು ಆಮೇಲೆ ನಾನು ಒಂದು ಶಾವಿಗೆ ಪಾಯಸ ಮತ್ತು ತರಕಾರಿ ಸಾಂಬಾರು ಮಾಡಿದ್ದೆ. ಹಾಲು ಹಾಕ್ಸ್ಕೊಂಡು ಬಂದು ಇಟ್ಟಿದ್ದೆ ನನ್ನ ಮಗ. ಅದರಲ್ಲಿ ಈಗ ನಾನು ಸ್ವಲ್ಪ ಪಾಯಸ ಮಾಡಿಬಿಟ್ಟು ನೆಕ್ಸ್ಟು ಕೆಲಸಗಳು ನಾನು ಮುಗಿಸ್ಕೋಬೇಕು. ಒಂದು 10-11 ಗಂಟೆವರೆಗೂ ಇದೇ ಹಿಡಿಯುತ್ತೆ. ಮತ್ತು 11 ಗಂಟೆ ಮೇಲೆ ಸ್ವಲ್ಪ ಸ್ಯಾರೀಸ್ ಬುಕ್ ಆಗಿದ್ದಾವೆ, ಅವನು ಪ್ಯಾಕಿಂಗ್ ಮಾಡಿಕೊಂಡು ಸಾಕು, ದೇವರು ನಮ್ಗೆ ಎಷ್ಟು ಈಗ ಅನುಕೂಲ ಕೊಟ್ಟಿದ್ದಾನೋ ಅದರಲ್ಲೇ ಹೋಗೋಣ ಅಂತ. ನನಗೆ ಡೈಲಿ ಏನಿಲ್ಲ ಅಂದರೂ ಒಂದು 7, 8, 10 ಈ ರೀತಿ ಬುಕ್ ಆಗ್ತಿದ್ದಾವೆ. ಸಾಕು, ನನಗೆ ಇಷ್ಟಾದ್ರೂ ಆಗ್ತಿದೆಯಲ್ಲ ಅಂತ ಫುಲ್ ಖುಷಿ ಆಗ್ತಾಯಿದೆ ಮನಸ್ಸಿಗೊಂಥರ, ತುಂಬ ನೆಮ್ಮದಿ ಅಂತ ಅನ್ನಿಸ್ತಾ ಇದೆ. ನೋಡೋಣ ಮುಂದೆ ಮುಂದೆ ನಾನು ಬೆಳೆದಂಗೆಲ್ಲ, ಸೊ ನನ್ನ ಸ್ಯಾರೀಸ್ ಕ್ವಾಲಿಟಿ ಎಲ್ಲ ನೋಡ್ದಂಗೆಲ್ಲ ಸೊ ನನಗೂ ಆರ್ಡರ್ಸ್ ತುಂಬ ಬರ್ತವೆ ಅಂತಂದು ಭಾವಿಸ್ತಾ ದೇವರಿಗೆ ಒಂದು ಮನವಿ ಮಾಡ್ಕೊಂಡು ನನ್ನ ಪ್ರಯತ್ನ ನಾನು ಮುಂದುವರಿಸ್ತಾ ಹೋಗ್ತಾ ಇದ್ದೀನಿ. ಹಾಗೆ ಅರಿಶಿನ ಕುಂಕುಮ ಎಲ್ಲ ಇಟ್ಕೊಂಡು ಈಗ ನನ್ನ ಸ್ಯಾರೀಸ್ ಬುಕ್ಕಿಂಗ್ದು ಅದೆಲ್ಲ ನನ್ನ ಅಡ್ರೆಸ್ ಎಲ್ಲ ಬರ್ಕೊಂಡಿರ್ತೀನಿ. ನೆಕ್ಸ್ಟ್ ನಾವು 11 ಗಂಟೆ ಮೇಲೆ ಕುತ್ಕೊಂತೀವಿ ನಾನು ನಮ್ಮ ಮನೆಯವರು. ಅದನ್ನೆಲ್ಲ ಪ್ಯಾಕ್ ಮಾಡಿ ಮಲ್ಗೋಷ್ಟರಲ್ಲಿ ಮತ್ತು ವೀಡಿಯೋಸ್ ಏನಾದರೂ ಇದ್ದರೆ ಅದನ್ನೆಲ್ಲ ಎಡಿಟಿಂಗ್ ಮಾಡ್ಕೊಂಡು ಮಲ್ಗೋಷ್ಟರಲ್ಲಿ 1:30 2 ಗಂಟೆ ಆಗುತ್ತೆ ಡೈಲಿ ನಾವು ಮಲಗೋದು ನೈಟು. ನೋಡಿ ಫೈನಲಿ ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಐತೆ. ಈಗ ದೇವ್ರ ಪೂಜೆಗೆ ಇಟ್ಕೊಂಡಿದ್ನಲ್ಲ, ಈ ರೀತಿ ವರ್ಷ ವರ್ಷ ಈ ರೀತಿ ಪೂಜೆ ಮಾಡ್ತೀನಿ. ಹಾಗೆ ರಾಘವೇಂದ್ರ ಸ್ವಾಮಿ ಫೋಟೋ ಹಾಕ್ದಾಗಿಂದ ಇನ್ನೂ ತುಂಬ ಕಳೆ ಬಂದಿದೆ. ಬ್ಯಾಕ್ ಸೈಡು ನಾನು ಸ್ಟಿಕ್ಕರ್ಸ್ ಎಲ್ಲ ಹಾಕಿದ್ನಲ್ಲ ನೋಡಿ, ಈಗ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ನೋಡೋದಕ್ಕೆ ಟೋಟಲಿ ಈ ರೀತಿ. ಅದಾದಮೇಲೆ ನಮ್ಮ ಪಕ್ಕದ ಬೀದಿಲಿ ಅಕ್ಕ ಬಂದಿದ್ದರು ಅರ್ಶಿನ ಕುಂಕುಮ ತಗೊಬಂತ. ವರ್ಷ ವರ್ಷ ಅಕ್ಕ ಇದೇ ಥರನೇ ಮಾಡ್ತಾರೆ ಹಬ್ಬ. ಲಕ್ಷ್ಮೀನ ಕೂರಿಸ್ಬಿಟ್ಟು ತಿನ್ನೋಕ್ಕೆ ಅಂತ ಅಷ್ಟೊಂದು ಐಟಮ್ಸ್ ಎಲ್ಲ ಇಟ್ಟಿರ್ತಾರೆ. ನಾನಿನ್ನೂ ಅಡುಗೆನೇ ಮಾಡಿರಲಿಲ್ಲ. ಆದರೆ ಅಕ್ಕ ಅವರು ವೀಡಿಯೋಸು ಆ ಥರ ಏನಿರಲ್ವಲ್ಲ, ಅವರು ಬೆಳಿಗ್ಗೆಯಿಂದ ಡೇ ಫುಲ್ಲು ಬರೀ ಲಕ್ಷ್ಮಿಗೆ ಅಂತಂದೇ ಕೊಟ್ಬಿಟ್ಟಿರ್ತಾರೆ ಅವತ್ತಿನ ದಿನ. ಸೊ ನಾನು ವೀಡಿಯೋಸ್ ಮಾಡ್ಕೊಂಡು ಅದರಲ್ಲಿ ಸ್ವಲ್ಪ ಸ್ಯಾರೀಸ್ದೆಲ್ಲ ಅದು ವೀಡಿಯೋಸ್ ಮಾಡ್ಕೊಂಡು ಅವರಿಗೆಲ್ಲ ಪೋಸ್ಟ್ ಮಾಡ್ಕೊಂಡು, ಸೊ ಇಷ್ಟೊಂದು ವರ್ಕಲ್ಲಿ ವಾರ ಮಾಡ್ಕೊಂಡು ಮತ್ತೆ ನಾನು ಅಡುಗೆ ಕೆಲಸ ಶುರು ಮಾಡ್ಕೋಬೇಕು. ಹಾಗಾಗಿ ಕಾಲ್ ಮಾಡಿದ್ರು ಟೈಮ್ ಆಗುತ್ತೆ, ಫಸ್ಟ್ ಅರ್ಶಿನ ಕುಂಕುಮ ತೊಗೊಂಡೋಗ್ರಿ ಬಂದು ಅಂತಂದು. ಅದಕ್ಕೆ ಹೋಗಿ ಫಸ್ಟ್ ಅರ್ಶಿನ ಕುಂಕುಮ ತೊಗೊಂಡು ಬರೋಣ ಅಂತ ಬಂದೆ. ರೋಜಾ ನೋಡಿ ಅದೇ ನೈಟಿಲೇ ಅವಳೆ, ನಾನೇನೋ ಈ ಸ್ಯಾರಿ ಹಾಕ್ಕೊಂಡ್ಬಿಟ್ಟೆ. ಇದು ಚೆನ್ನಾಗಿದೆ, ಇದು ಸೆಟ್ ಆಯಿತು ಈ ಬ್ಲೌಸ್ ಈ ಸ್ಯಾರಿಗೆ. ಇದಕ್ಕೆ ಬ್ಲೌಸ್ ಇರಲಿಲ್ಲ. ಇದು ಡೀಟೇಲ್ಸ್ ಕೊಡ್ತೀನಿ ನಾನು ಈ ಸ್ಯಾರಿದು ಆ್ಯಂಡ್ ಬ್ಲೌಸ್ದು, ಕೊನೆಯದಾಗಿ ನೋಡ್ತಾ ಇರಿ. ಅರಿಶಿನ ಕುಂಕುಮ ತೊಗೊಂಡು ಮತ್ತು ಕಡುಬು ಮಾಡಿದ್ರು ಅವರು, ಅಂದರೆ ಕರ್ಗಡುಬು ಅಂತಾರಲ್ಲ ಅದನ್ನು ಮಾಡಿದರು. ಅದನ್ನು ಒಂದೆರಡು ಅದು ಹಂಗೆ ಕೈಯಲ್ಲಿ ಇಟ್ಕೊಂಡು ತಿಂದ್ಕೊತ ಬಂದ್ವಿ. ಈಗ ನಾನು ಶಾವಿಗೆನೂ ಮತ್ತು ಅದೆಲ್ಲ ಬಿಸಿ ಮಾಡ್ಕೋಬೇಕು ತುಪ್ಪದಲ್ಲಿ. ಆಗಲೇ ದ್ರಾಕ್ಷಿನೂ ಗೋಡಂಬಿ ನೋಡಿ ಎಲ್ಲ ನೀಟಾಗಿ ಹುರಿದಿಟ್ಕೊಂಡಿದ್ದೀನಿ ತುಪ್ಪದಲ್ಲಿ. ಹಾಲು ಒಂದು ಕಡೆ ಕಾಯಿಸಿಟ್ಟಿದ್ದೀನಿ, ಇನ್ನೊಂದು ಕಡೆ ಶಾವಿಗೆ ತುಪ್ಪ ಹಾಕ್ಬಿಟ್ಟು ಈಗ ಇದನ್ನು ಚೆನ್ನಾಗಿ ಹುರ್ಕೊಬಿಟ್ರೆ ಒಂದು ಮೀಡಿಯಮ್ ಇದರಲ್ಲಿ ಬರೋ ತನಕ, ಗೋಲ್ಡನ್ ಕಲರ್ ಇದು ಕಲರ್ ಬರೋ ತನಕ ಹುರ್ಕೊಬಿಟ್ರೆ ಮುಗಿಯುತ್ತೆ ಇದರ ಕೆಲಸ. ಆಮೇಲೆ ನಾನು ಇದು ಇಷ್ಟು ಮಾಡಿಬಿಟ್ಟು ಸ್ವಲ್ಪ ಚಿತ್ರಾನ್ನ ಇದು ಮಾಡೋಣ ಅಂತ ಅಂದ್ಕೊಳ್ಳೋ ಅಷ್ಟರಲ್ಲೇ ಕರೆಂಟ್ ಹೋಗ್ಬಿಡ್ತು. ಇದು ನಾನು ಪಾಯಸ ಮಾಡೋ ಅಷ್ಟರಲ್ಲಿ ಅದು ಅಲ್ಲಿ ಮತ್ತೆ ಮೊಬೈಲ್ ಟಾರ್ಚ್ ಹಿಡ್ಕೊಂಡೆ ಅಡುಗೆ ಮಾಡಿದ್ದಾಯಿತು. ಸ್ವಲ್ಪ ಮಳೆನೂ ಸ್ಟಾರ್ಟ್ ಆಯಿತು ಬರೋಕ್ಕೆ, ಅದಕ್ಕೆ ಕರೆಂಟ್ ಹೋಗ್ಬಿಡ್ತು. ಅದಕ್ಕೆ ನೋಡ್ತಾ ಇರ್ಬೋದು ನನ್ನ ಬಳೆ ಆಗಿರ್ಬೋದು, ನನ್ನ ಡ್ರೆಸ್ಸು ಯಾವ ಥರ ಇದೆ ಅಂತ. ಚೆನ್ನಾಗಿ ಅನ್ನಿಸುತ್ತೆ ಹಬ್ಬಗಳ ಟೈಮಲ್ಲಿ ಈ ರೀತಿ ರೆಡಿ ಆದರೆ. ಆದರೆ ಆ ಥರ ರೆಡಿ ಆಗಿಬಿಟ್ಟು ಕೆಲಸ ಮಾಡೋದೇ ಒಂಥರ ಹಿಂಸೆ ಆಗಲ್ಲ. ಸ್ಯಾರಿ ವೇರ್ ಮಾಡ್ಕೊಂಡು ಕೆಲಸಗಳೆಲ್ಲ ಮಾಡ್ಕೊಂಡು ನೀಟಾಗಿ ಇದು ಮಾಡೋಕ್ಕೆ.
ಅಡುಗೆ ಮನೆಯೂ ಸ್ವಲ್ಪ ಮೆಸ್ಸಿ ಮೆಸ್ಸಿ ಆಗಿದೆ, ಎಲ್ಲ ಕಿತ್ತಾಕ್ಬಿಟ್ಟಿದ್ದೀನಿ. ಸ್ವಲ್ಪ ಅದೆಲ್ಲ ಕ್ಲಿಯರ್ ಆಗಿ ಮತ್ತೆ ಮಾರನೇ ದಿನ ನಾನೆಲ್ಲ ರೆಡಿ ಮಾಡ್ಕೋಬೇಕು. ಏನು ಮಾಡೋಕ್ಕೂ ಆಗಲ್ಲ, ಪ್ರತಿಯೊಂದೂ ಈ ರೀತಿ ಒಬ್ಬರೇ ಇರಬೇಕಾದ್ರೆ ಎಲ್ಲನೂ ಈ ರೀತಿ ರಿಸ್ಕ್ ಆಗ್ತಾ ಇರುತ್ತೆ, ಮಾಡ್ಕೊತ ಹೋಗ್ತಾ ಇರ್ಬೇಕಷ್ಟೇ. ಎಲ್ಲರ ಮನೇಲೂ ಅಷ್ಟೇ, ಸಿಂಗಲ್ ಲೇಡಿ ಇರೋ ಮನೇಲಿ ಇದೇ ಪ್ರಾಬ್ಲಮ್ ಫೇಸ್ ಮಾಡ್ತಾ ಇರ್ತಾರೆ. ಮೊದಲನೇದಾಗಿ ಎಲ್ರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಆ ಲಕ್ಷ್ಮಿ ಎಲ್ಲರ ಮನೆಯಲ್ಲಿ ಚೆನ್ನಾಗಿ ನೆಲೆಸ್ಲಿ ಅಂತಂದು ದೇವ್ರ ಹತ್ರ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ನಿಮ್ಮ ಜೊತೆ ನಾನು ಒಬ್ಳಿರ್ಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಈ ಸ್ಯಾರಿ ಬಂದ್ಬಿಟ್ಟು ನೀವು ಸೇಲ್ ಮಾಡ್ತೀರಾ ಅಂತ ಕೇಳಬೇಡಿ. ಇದು ಸುಮಾರು ಅಂದರೆ ಸುಮಾರು ವರ್ಷಗಳಿಂದ ತಗೊಂಡಿರುವಂಥ ಸ್ಯಾರಿ. ಒನ್ ಟೈಮ್ ಹಾಕಿದ್ದೆ ಅಷ್ಟೇ. ಇದು ವರ್ಕ್ ಬ್ಲೌಸ್ ಮಾಡಿಕೊಟ್ಟಿದ್ರು ನಮಗೆ ಬಳ್ಳಾರಿ ಅವರು ಸಿಸ್ಟರು. ಹಾಗಾಗಿ ಇದು ಮ್ಯಾಚ್ ಆಗುತ್ತೆ ಅಂತ ಪೂಜೆಗೆ ಹಸಿರು ಸೀರೆ ತುಂಬ ಚೆನ್ನಾಗಿರುತ್ತೆ, ಒಳ್ಳೇದು ಅಂತ ಹೇಳ್ತಾ ಇರ್ತಾರೆ. ಹಸಿರು ಸೀರೆ, ಹಸಿರು ಬಳೆ, ಹಾಗಾಗಿ ಇದು ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಈ ಕಾಂಬಿನೇಷನಲ್ಲಿ ಹಾಕ್ಕೊಂಡೆ. ಹೇಗಿದೆ ಅಂತಂದು ಹೇಳಿ. ಸೊ ವರ್ಕ್ ತೋರಿಸ್ತೀನಿ ನೋಡಿ, ಬ್ಯಾಕ್ ಸೈಡು ನೋಡಿ ಈ ರೀತಿ. ಸೊ ತುಂಬ ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ. ಸೊ ತುಂಬ ಇಷ್ಟ ಆಯಿತು. ಇದರಲ್ಲಿ ಬ್ಲಾಕ್ ಒಂದು ಮಾಡ್ಸಿದ್ದೀನಿ ಸೇಮು, ಆದರೆ ಹೊಸದು ಈ ಥರ ಕಟ್ ವರ್ಕ್ ಬರುತ್ತಲ್ಲ ಆ ಥರ ಮಾಡ್ಸೀನಿ. ಅದನ್ನು ಯಾವಾಗಲಾದ್ರೂ ವೇರ್ ಮಾಡಿದಾಗ ಶೇರ್ ಮಾಡ್ಕೊತೀನಿ. ಹಾಗೆ ನಿಮ್ಮ ಮನೇಲಿ ಲಕ್ಷ್ಮಿ ಹಬ್ಬ, ಲಕ್ಷ್ಮಿನ ಕೂರಿಸಿದ್ರ ಯಾವ ರೀತಿ ಮಾಡಿದ್ರಿ ವರಮಹಾಲಕ್ಷ್ಮಿ ಹಬ್ಬ ಅಂತಂದು ಶೇರ್ ಮಾಡ್ಕೊಳ್ಳಿ. ನಮ್ಮ ಮನೇಲಿ ಆ ರೀತಿ ವರ್ಷ ವರ್ಷ ಸಿಂಪಲಾಗಿ ಪೂಜೆ ಮಾಡ್ಕೊತೀನಿ. ಮುಂಚೆಯಿಂದ ನಮ್ಮ ಗಂಡನ ಮನೇಲಾಗಿರ್ಬೋದು ಇಲ್ಲ ತವ್ರ ಮನೇಲಾಗಿರ್ಬೋದು ಲಕ್ಷ್ಮಿನ ಕೂರಿಸಿ ಅಭ್ಯಾಸ ಇಲ್ಲ. ನಾನು ಸ್ಟಾರ್ಟ್ ಮಾಡಬೇಕು ಅಂತ ಅನ್ಕೊಂತೀನಿ, ಆದರೆ ಯಾವ ವರ್ಷ ನಮಗೆ ಕೂಡಿ ಬರುತ್ತೋ ಗೊತ್ತಿಲ್ಲ. ಆಗಲಿ ನಾನು ಸ್ಟಾರ್ಟ್ ಮಾಡಿದಾಗ ಮತ್ತೆ ಬಿಡ್ದಂಗೆ ಚಪ್ಪಾಳೆ ಲಾಸ್ಟೆ ಚಪ್ಪಾಳೆ ಹೊಡಿ ಅಂತ ಹೇಳ್ಕೊಡ್ತಾವಳೆ.
ಚಪ್ಪಲೆಲ್ಲ ಹೇಳಿದ್ ನಾನು.
ಮತ್ತೇನ?
ಮಂಜು ನೀನು.
ಅಯ್ಯೋ ಸಾರಿ ಫ್ರೆಂಡ್ಸ್, ನಾನು ಈ ಕಡೆ ನೋಡಿ, ಸಾರಿ ಫ್ರೆಂಡ್ಸ್, ನಾನು Manju Padma Lifestyle ಅಂತಂದು ಹೇಳಿಲ್ಲ, ದಯವಿಟ್ಟು ಕ್ಷಮಿಸಿ. ನಮ್ಮ ಲಾಸ್ಟೇ ಹೇಳ್ಕೊಟ್ಲು. Welcome to Manju Padma lifestyle ಹೇಳ್ದಮ್ಮ. Manju Padma lifestyle ಅಂತ ಹೇಳಿಲ್ಲ ಅಂತೆ, ಅದಕ್ಕೆ ಹೇಳ್ತಾವಳೆ. ಸೊ ಹಾಗೆ ಅದಕ್ಕೋಸ್ಕರ ಯಾವ ವರ್ಷ ದೇವರು ನನಗೆ ಲಕ್ಷ್ಮಿ ಅನ್ನೋದು ನನಗೆ ಕೈಗೂಡಿ ಬರುತ್ತೋ ಆ ವರ್ಷದಿಂದ ಸ್ಟಾರ್ಟ್ ಮಾಡ್ತೀನಿ. ಇನ್ನು ನಾನು ಇರೋವರೆಗೂ ಬಿಡದೇನೆ ಕೂರಿಸ್ತಾ ಬರ್ತೀನಿ. ಇದು ನನ್ನ ಮನಸ್ಸಲ್ಲಿ ದೊಡ್ಡ ಆಸೆ, ಈ ರೀತಿ ಲಕ್ಷ್ಮಿ ಹಬ್ಬ ಚೆನ್ನಾಗಿ ಮಾಡ್ಕೋಬೇಕು ಅಂತ. ನನಗೆ ಈ ವರ್ಷನೂ ಆಗಲಿಲ್ಲ, ಮುಂದಿನ ವರ್ಷ ನೋಡೋಣ ಅಂತ ಅಂದ್ಕೊಂಡಿದ್ದೀನಿ. ಓಕೆ, ನೋಡಿದ್ರಲ್ಲ, ಈ ರೀತಿ ಇತ್ತು ನಮ್ಮ ಮನೆಯ ವರಮಹಾಲಕ್ಷ್ಮಿ ಪೂಜೆ. ನೀವು ಯಾವ ರೀತಿ ಎಲ್ಲ ಮಾಡಿದ್ರಿ ಅಂತಂದು ಹೇಳಿ ಕಾಮೆಂಟ್ ಸೆಕ್ಷನಲ್ಲಿ. ಹಾಗೆ ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಲೈಕ್ ಮಾಡಿ, ಆದಷ್ಟು ನನಗೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಸಿಗುವ ನಾಳೆ ಮತ್ತೊಂದೊಳ್ಳೆ ವ್ಲಾಗ್ ಮುಖಾಂತರ. Thank you for.